ನನ್ನ ಎಲ್ಲ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನನ್ನ ಹಳ್ಳಿಯ ಹಾಫ್ಸ್ಟೆಟನ್ ಫ್ಲೂ, ನನ್ನ ಹಳ್ಳಿ, ಅಲ್ಲಿ ಅಲ್ಲಿಂದ ಒಂದು ಸ್ಟಾಪ್ ಮುಂಚೆ ಹೋದರೆ ಎಟಿಂಗನ್ ಅನ್ನೋ ಇನ್ನೊಂದು ಸಣ್ಣ ಹಳ್ಳಿ ಬರುತ್ತೆ. ಇಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಬಾಸಲ್ ಫಾಸ್ನಾತ್. ಬಾಸಲ್ ಫಾಸ್ನಾತಿನ ವಿಶೇಷತೆ ಏನು ಮತ್ತು ಅದರ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಏನು, ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಡೈರೆಕ್ಟಾಗಿ ಆ ಕಾರ್ನಿವಲ್ಗೆ ಹೋಗೋಣ. ಓಕೆ, ಅದಕ್ಕಿಂತ ಮುನ್ನ ವ್ಲಾಗಿಗೆ ಬೇಕಾಗಿರುವಂತಹ ಬ್ಯಾಗು ಮತ್ತು ಅದಕ್ಕೆ ಬೇಕಾಗಿರುವಂತಹ ಸಣ್ಣ ಪುಟ್ಟ ಎಕ್ವಿಪ್ಮೆಂಟ್ಸ್. ಇದು ನನ್ನ ಡಿ ಜೆ I mike ಮತ್ತು ಗಿಂಬಲ್. ಈ ಎರಡು ಉಪಕರಣಗಳನ್ನ ಯೂಸ್ ಮಾಡ್ಕೊಂಡು ಮಾತ್ರ ಶೂಟ್ ಮಾಡ್ತಾ ಇದ್ದೀನಿ. ದಿನ ಕಳೆದಂತೆ, ದಿನ ಮುಂದೆ ಹೋಗ್ತಾ ಇದ್ದಂಗೆ ಇನ್ನಷ್ಟು ಎಕ್ವಿಪ್ಮೆಂಟ್ಗಳನ್ನು ಖರೀದಿಸುವಂತಹ ಆಸೆ ಮತ್ತು ಇನ್ನಷ್ಟು ಕ್ವಾಲಿಟಿಯನ್ನು ಬೆಟರ್ ಮಾಡುವಂತಹ ಆಸೆನ ಹೊತ್ಕೊಂಡು ಈ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. Thank you very much.
ಮುಂದೆ ಹೋಗ್ತೀಯಾ? ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲಿ ಅದು ನಮ್ಮ ಹಳ್ಳಿ ಹಾಫ್ಸ್ಟೆಟನ್ ಫ್ಲೂ. ಒಂದು ಒಳ್ಳೆ ಸಣ್ಣ ಸುಂದರವಾದ ಹಳ್ಳಿ, ಬೆಟ್ಟದ ಮೇಲೆ. It's a dreamy village ಅಂತಾರಲ್ಲ, ಆ ಥರದ್ದು.
ಅಲ್ಲೆಲ್ಲೂ ಪಾರ್ಕಿಂಗ್ ಸಿಗದೆ ಇರೋ ಕಾರಣ ಬೆಸುಖರ್ ಪಾರ್ಕಿಂಗ್ ಅಂದರೆ ವಿಸಿಟರ್ಸ್ ಪಾರ್ಕಿಂಗ್, ಬೇರೆ ಯಾರು ಯಾವುದೋ ಅಪಾರ್ಟ್ಮೆಂಟದು ವಿಸಿಟರ್ ಪಾರ್ಕಿಂಗ್ನಲ್ಲಿ ಕಾರ್ನ ಪಾರ್ಕ್ ಮಾಡಿದ್ದೀವಿ. ಸಣ್ಣ ಹಳ್ಳಿ ಅಲ್ವಾ, ಹಾಗಾಗಿ ಪಾರ್ಕಿಂಗಿನ ಅಭಾವ ಇರೋದಿಲ್ಲ ಇಲ್ಲಿ. ಪಾರ್ಕಿಂಗ್ ಈಸಿಯಾಗಿ ಪಾರ್ಕ್ ಮಾಡ್ಬೋದು. ಇದು ಸ್ವಲ್ಪ ಒಂಥರ ಇಲ್ಲೀಗಲ್ ಪಾರ್ಕಿಂಗೇ, ಬಟ್ ಏನು ಮಾಡೋದು, ನಾವು ಹೋಗಿ ಈವೆಂಟ್ನ ಕವರ್ ಮಾಡಬೇಕು. ದೂರದಲ್ಲೆಲ್ಲಾದರೂ ಪಾರ್ಕಿಂಗ್ ಮಾಡಿಬಿಟ್ಟು ಮತ್ತು ಈವೆಂಟಿಗೆ ಬರೋ ಅಷ್ಟೊತ್ತಿಗೆ ಲೇಟ್ ಆಗಿ ಲೇಟ್ ಆಗಬಾರ್ದು ಅನ್ನೋದಕ್ಕೆ ಪಕ್ಕದಲ್ಲೇ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಈವೆಂಟ್ಗೆ ಹೋಗ್ತಾ ಇದ್ದೀವಿ.
ನನ್ನೆಲ್ಲ ಅಭಿಮಾನಿಗಳಿಗೆ ಒಂದು ದೃಶ್ಯವನ್ನು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರುವಂತಹ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಸರಿಸುಮಾರು ಆರುನೂರಿಂದ ಏಳ್ನೂರು ವರ್ಷ ಹಳೆಯ ಸಂಸ್ಕೃತಿ ಫಾಸ್ನಾತ್ ಕಾರ್ ಕಾರ್ನಿವಲ್ ಅಂತ ನೋಡಿ. ಆವಾಗಿಂದ ಇವಾಗ ಇವಾಗಿನವರೆಗೂ it's almost same ಫ್ಯಾಷನಲ್ಲಿ ಇವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ವೇಷಭೂಷಣದಲ್ಲಿ ಬರ್ತಾರೆ ನೋಡಿ, ಬೇರೆ ಬೇರೆ ರೀತಿಯಾದ ಎಲಾಬ್ರೇಟ್ ಮಾಸ್ಕ್ಗಳನ್ನು ಹಾಕ್ಕೊಂಡು ಇಲ್ಲಿರುವಂತಹ ಸಾಮಾಜಿಕ ಸಮಸ್ಯೆಗಳನ್ನ ವ್ಯಂಗ್ಯ ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ. Freedom of expression.
ಇಲ್ಲಿನ ಬೇಸಿಕ್ ಪ್ರಿನ್ಸಿಪಲ್ ಅಲ್ವಾ, ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಎಲ್ಲಾ ಜನರಿಗೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಸ್ ಇರುತ್ತೆ. ನೀವು ಅವರು ಬಿಸಾಡ್ತಾ ಇರುವಂತಹ ಇದಿದೆಯಲ್ಲ, ಅದನ್ನ ಕನ್ಫೆಟಿ ಅಂತಾರೆ. ಅದನ್ನ ಬಿಸಾಡ್ತಾ ಇರ್ತಾರೆ ಅವರು, ಫುಲ್ ರಸ್ತೆನೆಲ್ಲ ಆ, ಇದು ಗಲೀಜ್ ಮಾಡಾಕ್ತಾರೆ. ಬಟ್ ಇದು ಅವರ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರೋದ್ರಿಂದ ಇದು these are allowed ಅಲ್ವಾ. ಸ್ವಿಟ್ಜರ್ಲ್ಯಾಂಡ್ ಯಾವತ್ತು ಸ ಬಹಳ ನೀಟಾಗಿರುತ್ತೆ, ಆದ್ರೆ ಈ ಒಂದು ದಿನ ಮಾತ್ರ ಫುಲ್ ಗಲೀಜ್ ಮಾಡಾಕ್ತಾರೆ. ಬಟ್ ಇದು ಕನ್ಫೆಟಿ ಅಲ್ಲ, ಇದು this is something different ಅಲ್ವಾ. You want to say something? <laughs> One second, wait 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 wait.
Hey, very good, very good.
So <laughs> no, you are part of this village?
No, no English.
Uh, no, not nine English.
Yeah.
So you do, do uh, sprechen in Deutsch?
Eh?
You sprechen in Deutsch?
Yeah, Deutsch, yeah.
Yeah, yeah, yeah. You, uh, you here in uh, this Dorf, the village here?
Ettingen, yeah, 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 ja, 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 wunderbar, wunderbar.
Ettingen, Ettingen. Wow, wow, wow. Ettingen. So in in uh, in in one second, huh?
Ja, ja.
In Basel, they throw they throw paper. And what is this here? Have fun.
So, my friend. Hey, komm mal.
ನನ್ಗೊಂದು ಆರೆಂಜ್ ಸಿಕ್ತು. <laughs> ಈ ಬೇರೆ ಬೇರೆ ಮಾಸ್ಕ್ಗಳನ್ನ ಹಾಕೊಂಡು ಬೇರೆ ಬೇರೆ ಥೀಮ್ಗಳು ಇರ್ತಾವ ಅವ್ರಿಗೆ. ಕಾಮಿಡಿ ಥೀಮು, ಮತ್ತೆ ಸೋಷಿಯಲ್ ಇಶ್ಯೂಸು, ಇಲ್ಲಿರುವಂತಹ ಕರಪ್ಷನು, ಮತ್ತೆ ಐತಿಹಾಸಿಕ ಮತ್ತೆ ಹಿಸ್ಟ್ರಿಗಳನ್ನ ವ್ಯಕ್ತಪಡಿಸುವಂತಹ ಕಾರ್ಯಕ್ರಮ ಇದು. ನೋಡಿ, ಈ ಮಾಸ್ಕ್ಗಳನ್ನ ನೀವು ನೋಡ್ತಿರಲ್ಲ, ಇದೆಲ್ಲ ಬಹಳ ಏನು ಹಳೆಯ ಸ್ಟೈಲಿನ ಮಾಸ್ಕ್ಗಳು. ನೀವು ಮಾಮೂಲಿ ಸಿಟಿಗಳಲ್ಲಿ ಹೋದ್ರೆ ಈ- ಈ- ಈ ತರ ಕನ್ಫಿಟಿ ಸಿಗುತ್ತೆ ನಿಮ್ಗೆ. ನೋಡಿ ಇಲ್ಲಿ ಈ ತರ ಪೇಪರ್ ಕನ್ಫಿಟಿ ಸಿಗುತ್ತೆ. ಆದ್ರೆ ಈ ಹಳ್ಳಿನಲ್ಲಿ ನಾನು ಫಸ್ಟ್ ಟೈಮ್ ನೋಡಿ, ದವಸ ಧಾನ್ಯ, ಇಲ್ಲಿ ಬೆಳೆಯುವಂತಹ ದವಸ ಧಾನ್ಯದಲ್ಲಿ ಇವರು ಕನ್ಫೆಟಿ ಕನ್ಫೆಟಿ ಮಾಡಿ ಇದನ್ನ ಬಿಸಾಕ್ತಾರೆ ನೋಡಿ.
Yay! Hey, what do you say for this? What do you say for cheers? In Deutsch?
Italy.
Yeah, Italy. What do you say?
Italy.
Uh, what do you say in, in Italy?
Italy.
Italy.
Eh, Sicilian.
Sicilia! Sicilia! Yay! <laughs> Mm. Is this vodka or what is that? <laughs>
Collega, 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 collega.
Danke.
Eh, Water, water, water.
Water.
Esse water.
Ah, water.
Esse water.
Water. <laughs> ಇಲ್ಲಿ ನೋಡಿ, ನಮ್ಗೆಲ್ಲ ಚಾಕ್ಲೇಟ್ಸ್ ಕೊಡ್ತಾರೆ, ಮತ್ತೆ ಕ್ಯಾರೆಟ್ ಚಾಕ್ಲೇಟ್ಸ್ ಎಲ್ಲ. Hi, how are you? <laughs> You are from this village?
Yes, where are you from?
I am from India. I live in this village. I have I bought a house in the village. I live here. Nice to meet you. What's your name?
Sibyl.
Sibyl. Nice to meet you. So how many years you are there in this village?
Uh, my whole life.
Whole life.
Yeah.
Okay. This tradition is very old, right? Around six hundred, seven hundred years old.
Yeah, really, yes.
You enjoy, right, this this time?
Nice,
<laughs> Even I, I, I used to be in the city. I used to watch Basel Fasnacht. This is my first Fasnacht here.
Ah, that's it's not the same.
<laughs> It's different, yeah? ಇಲ್ಲಿ ನೋಡಿ, ಇವಾಗ ಆರೆಂಜ್ ಆರೆಂಜ್ ಹಾಕ್ತಾರೆ ಕ್ಯಾಚು ತಗೊಳ್ಳಿ.
ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ರೀ. ಏನಕ್ಕಂದ್ರೆ ಇದು ಸಿಟಿನಲ್ಲಿ ಆಗ ಆಗ್ಬೇಕಾದ್ರೆ ಈ ಪರ್ಟಿಕ್ಯುಲರ್ ಫೆಸ್ಟಿವಲ್ ಅಲ್ಲಿ ಕನ್ಫೆಟಿ ಅಂತ ಬಿಸಾಕ್ತಾರೆ, ಫುಲ್ ಪೇಪರ್ ಪೇಪರ್ ಅದು. ಇಲ್ಲಿ ಪೇಪರ್ ಕಡಿಮೆ, ಪೇಪರ್ನ ಬಳಕೆ ಕಡಿಮೆ ನೋಡಿ, ಕಡಿಮೆ ಪೇಪರು. ಆದ್ರೆ ದವಸ ಧಾನ್ಯಗಳದ್ದು ಹಸ್ಕಿದಲ್ಲ, ಆ ಇದು ಚಿಪ್ಪೆ, ಆ ಅದ್ರ ಅದನ್ನ ಯೂಸ್ ಮಾಡ್ಕೊಂಡು ಅವರು ಏನೋ ಏನಂತ ಹೇಳೋದು, ಸೆಲೆಬ್ರೇಷನ್ಗೆ ಯೂಸ್ ಮಾಡ್ತಾರೆ ಇಲ್ಲಿ. It's completely different. Daughter, ಅವ್ರ ಮಗಳಂತೆ. ಏ ನೋಡಿ, ಕ್ಯಾರೆಟ್ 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 ಆ ನೋಡಿ, ಎರಡು ಕ್ಯಾರೆಟ್ ಕ್ಯಾಚ್ ಹಿಡ್ದಿದ್ದೀನಿ ನೋಡಿ. ಹಳ್ಳಿನಲ್ಲಿ ಇಲ್ಲಿ ಇಲ್ಲಿಯ ಸಂಸ್ಕೃತಿ ಡಿಫ್ರೆಂಟ್. ಸಿಟಿನಲ್ಲಿ ಬರೀ ಪೇಪರ್ ಆ ಥರದ್ದೆಲ್ಲ ನೋಡಕ್ ಸಿಗುತ್ತೆ ನಿಮ್ಗೆ. ನಾನು ಇನ್ನೊಂದು ಎಪಿಸೋಡ್ ಮಾಡ್ತೀನಿ ಬಾಸಲ್ ಫಾಸ್ನಾತಲ್ಲಿ, ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಎಲ್ಲ ಪೇಪರ್ ಯೂಸ್ ಮಾಡ್ತಾರೆ, ಅದು ಬಹಳ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಬಹಳ ಚೆನ್ನಾಗಿರುತ್ತೆ. ಬಟ್ ಇದು ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಇದು ನನಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಇಲ್ಲಿ ಬಂದು ಮಾಡೋದಕ್ಕೆ. ಈ ವ್ಲಾಗಿಂಗ್ ಮಾಡೋದೇ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರೂ ಬಹಳ ಚೆನ್ನಾಗಿ welcome ಮಾಡ್ತಾರೆ ಇಲ್ಲಿ. ನೋಡಿ ನೋಡಿ ಇಲ್ಲಿ ಅಲ್ಲೇನೋ ಬರ್ದಿದ್ದಾರೆ ಅದರಲ್ಲಿ, ಫಾಬಿಯಾನೆ, ಯಾನಿಕ್, ಡ್ಯಾನಿಯಲ್. ಒಂದೊಂದು ಆ ವೇಷಭೂಷಣಗಳಿಗೆ ಅದೇ ಅದರದೇ ಆದ ಪ್ರಾಮುಖ್ಯತೆ, ಅದರದೇ ಆದ ಒಂದು ಆ ಮುಖ್ಯತ್ವ ಇರುತ್ತೆ. ಆ ಒಂದು ಸಮಸ್ಯೆ ಇರ್ಬೋದು, ಇಲ್ಲಿನ ಸಮಾಜದ ಇಶ್ಯೂಗಳನ್ನ ವ್ಯಂಗ್ಯ ರೀತಿಯಲ್ಲಿ ವ್ಯಕ್ತಪಡಿಸುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಇವ್ರ ಬಾಯಲ್ಲಿ ಕತ್ತಿ ಇದೆ, ಇದ್ರದ್ದು ಏನೋ ಒಂದು ಐಡಿಯಾ ಇರುತ್ತೆ ಇದರಲ್ಲಿ, ನಮ್ಗೆ ಗೊತ್ತಿಲ್ಲ ಇವಾಗ ಇದು ಹಿಂದಿನ ಸ್ಟೋರಿ. ನಮ್ಗೆ ಯಾರಾದ್ರೂ ಸಿಕ್ಕಿದ್ರೆ ಅದರ ಸ್ಟೋರಿನ ನಾವು ಆ, ತಿಳ್ಕೊಳ್ಳೋಣ, ಈ ಮಾಸ್ಕ್ಗಳ ಹಿಂದಿನ ಸ್ಟೋರಿ. ಇವತ್ತು ಬೆಳಗ್ಗೆ ನನಗೆ ಒಬ್ಬ ನೇಬರ್ ಸಿಕ್ಕಿದ್ರು, ಅಯ್ಯೋ ಕೆಮ್ರಿ. ಅವರು ಸಿಕ್ಕಿದಾಗ ಅವ್ರು ಈ ತರ ಒಂದು ಕಾಸ್ಟ್ಯೂಮ್ ಹಾಕಿದ್ರು. ಅವರ ಕಾಸ್ಟ್ಯೂಮ್ ಏನಂದ್ರೆ ನಮ್ಮ ಹಳ್ಳಿಯ ಸಮಸ್ಯೆನ ಆ ಸಮಸ್ಯೆಗಳನ್ನ ಫಿಕ್ಸ್ ಮಾಡುವಂಥದ್ದು, ನಮ್ಮ ಸಮಸ್ಯೆ, ಅವರ ಹಳ್ಳಿಯ ಸಮಸ್ಯೆಯನ್ನ ಹೇಗೆ ಬಗೆಹರಿಸಬೇಕು ಅನ್ನೋದು ಅವರ ಥೀಮ್. ಆ ಥೀಮ್ನ ಬೇಸ್ಡ್ ಕಾಸ್ಟ್ಯೂಮ್ ಅನ್ನ ಹಾಕಿದ್ರು. ಆದ್ರೆ ನನಗೆ ಸಮಯ ಸಿಗ್ಲಿಲ್ಲ ಅದನ್ನ ರೆಕಾರ್ಡ್ ಮಾಡೋದಕ್ಕೆ. ಆ ಕಾಸ್ಟ್ಯೂಮಿನ ವಿಶಿಷ್ಟತೆ ಏನು, ಯಾವ ಸಮಸ್ಯೆಯನ್ನ ವ್ಯಕ್ತಪಡಿಸ್ ಪಡ್ತಾ ಇದಾರಂತ. ಇಲ್ಲಿ ನೋಡಿ, ಇಲ್ಲಿ ಮತ್ತೊಂದು ಮಾಸ್ಕ್.
ಈ ಮಾಸ್ಕ್ ಯಾವುದೋ ಪ್ರಾಣಿ ಮತ್ತೆ ದೆವ್ವದ ಹಾಗಿದೆ, ಆದ್ರೆ ಅದ್ರ ಮೇಲೆ ಒಂದು ಹಳದಿ ಬಣ್ಣದ ಕ್ಯಾಪ್ ಇದೆ. Hey, I, I got you. <laughs> I was just talking about you. I was just talking about you. <laughs> Hey! <laughs> ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಪಾರಂಪರಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕಂದ್ರೆ ಬಹಳ ಸಂತೋಷ ಕಣ್ರಿ. ಏನಂದ್ರೆ ಇಲ್ಲಿನ ಸಮುದಾಯದ ಎಲ್ಲಾ ಜನರು, ಇಲ್ಲಿ ಈ ಹಳ್ಳಿಯ ಎಲ್ಲಾ ಜನರು ಒಗ್ಗೂಡ್ತಾರೆ, ಮತ್ತೆ ಒಬ್ಬೊಬ್ಬರನ್ನ ಭೇಟಿ ಆಗ್ತಾರೆ, ಮತ್ತೆ ಸಂತೋಷವನ್ನ ಹಂಚ್ಕೊಂತಾರೆ. I think ಅಲ್ಲಿ ಬೇರೆ ಬೇರೆ ಜಾಗದಲ್ಲಿ ಒಂದು ಫುಡ್ ಸ್ಟಾಲ್ ಇರ್ಬೋದು. ಜನರನ್ನ ಒಗ್ಗೂಡಿಸುವಂತಹ ಕಾರ್ಯಕ್ರಮ ಇದು. ಬರೀ ಜನರನ್ನ ಮಾತ್ರ ಒಗ್ಗೂಡಿಸುವಂತದಲ್ಲ, ಒಗ್ಗೂಡುವಾಗ ಈ ಸಮುದಾಯದಲ್ಲಿರುವಂತಹ ಆ ಕಷ್ಟಗಳು, ಅದರಲ್ಲಿರುವಂತಹ ಸಮಸ್ಯೆಗಳು ಅದನ್ನ ತೋರಿಸುವಂತಹ ಇದು. ಬಹಳ ಫೇಮಸ್ ಪರ್ಸನಾಲಿಟೀಸ್ ನಾನು ಕೂಡ ಇಲ್ಲಿ ಅವರು ಏನೋ ಮಾಸ್ಕ್ ಹಾಕೊಂಡ್ ಬರ್ತಾರೆ ನೋಡಿ ಇಲ್ಲಿ. ಇದು Elvis, the famous pop singer. Hi, <laughs> when is your next concert? Danke. ನೋಡಿ, ಏನೋ ಡ್ರಿಂಕ್ ಕೊಟ್ರು. ಈ ಪ್ರೊಸೆಷನ್ಗೆ ಟ್ರ್ಯಾಕ್ ಟ್ರ್ಯಾಕ್ಟರ್ಗಳನ್ನ ಯೂಸ್ ಮಾಡ್ತಾರೆ. ಇಲ್ಲಿಯ ರೈತರು ಅವರ ಟ್ರ್ಯಾಕ್ಟರ್ಗಳನ್ನೆಲ್ಲ ಉಪಯೋಗಿಸ್ಕೊಂಡು ಈ ತರ ಬೇರೆ ಬೇರೆ ರೀತಿಯಾದ ಡಿಸೈನ್ಸ್ ಗಳನ್ನ ಮಾಡಿ ಅದನ್ನ ಪ್ರೊಸೆಸಿಂಗ್ ತಗೊಂಡ್ಬರ್ತಾರೆ. ನೋಡಿ ಎಂತೆಂತ ಕಾಸ್ಟ್ಯೂಮ್ಗಳನ್ನ ನೋಡೋದಕ್ಕೆ ನಿಮ್ಗೆ ಸಿಗುತ್ತೆ ಅಂತ ನೋಡಿ. ಇದು ಕ್ಯಾರೆಟ್. ನನ್ಗೊಂದು ಟೆಡಿ ಬೇರ್ ಸಿಕ್ತರಿ ನೋಡ್ರಿ, ಟೆಡಿ ಬೇರು. <laughs> ಇಲ್ಲಿ ನೋಡಿ, ಸ್ವಿಸ್ ಹಸು. ಆ, ಆ, ಇದು ಮೋಸ್ಟ್ಲಿ ಅನಿಮಲ್ ರೈಟ್ಸ್ ಬಗ್ಗೆ, ಆ, ಅದರ ಇಶ್ಯೂಸ್ ಬಗ್ಗೆ, ಅರೌಂಡ್ that ಅದರ ಇಶ್ಯೂನ ರೆಪ್ರೆಸೆಂಟ್ ಮಾಡುವಂಥದ್ದು ಇರಬೇಕಿದು. ನೋಡಿ, ಸಣ್ಣ ಸಣ್ಣ ಮಕ್ಕಳು ಇದರಲ್ಲಿ ಭಾಗವಹಿಸ್ತಾರೆ.
Dann musst du pushen. Bist du ein Hobby? Werden sie gucken. Geh ins Gymmy, werde skinny, mach daraus eine Show. Diese Pretty im Bikini, das ist Bauch, Beine, Po. Business Lunch für bisschen Distanz. Reiche Frau sucht reicheren Mann. Ich bin out of office, guck mich nicht an, das ist clean Calisthenics, nicht Programm. Charlottenburger Ladies, yo. Und Shady, Pleasant Baby,
ಇಲ್ಲಿ ನೋಡಿ, ಇಲ್ಲಿ free drink, free drink.
Skinny,
Ein
Bikini, das ist Bauch, Beine, Po.
Vielen Dank. So what are these costumes that you're wearing here? What, what is this costume?
Uh, Teletubbies.
Huh?
Teletubbies.
Teletubbies. Uh, and uh, what is it? What is the significance? It's just a famous uh, character that you're uh, representing?
Yeah. It's a television show for kids.
Television show.
You don't know?
Ah, I don't know.
You don't know Teletubbies?
I have kids at home. Uh, okay, it's, it's a f- famous uh, t- television character.
Yeah.
Is what?
Yeah, like in the two thousands, there, there was like a four four different uh, Teletubbies. It's like different colors, like a green one, yellow one, purple, and red one.
Okay. But very cute colors, huh?
Yeah, yeah,
Beautiful colors. <laughs> I love this yellow. I have my, uh, in my house, I live here in this village. So my couch is this color. <laughs>
right.
And, and what, what is this character then?
Findus and Pettersson. Findus
Uh, Findus and Pettersson. It's also, Oh, you're Pettersson, Findus.
I'm Patterson.
Okay, and it's a cat or? Uh, oh, beautiful. My, my daughter's uh, favorite animal is cat, and she loves cat. <laughs> So you all live in this village?
Uh, we live in Therwil, next to She lives here, yes.
Therwil. Okay, good. It's nice meeting you all. Huh? Have fun. ನೋಡಿ ಏನೇನು ಸಿಕ್ಕಿದೆ ಸಿಕ್ಕಿದೆ ಅಂತ. ಆರೆಂಜು, ಆರೆಂಜ್ ಜ್ಯೂಸು, ಡ್ರಿಂಕು ಎಲ್ಲ ಫ್ರೀ. ಇದೊಂದು ಹಾಯ್ ಹೇಳ್ಬಿಡಿ.
ಇಲ್ಲಿ ನೋಡಿ, ಆಗಿನ ಇದು ಆ, ಕಾಲದಲ್ಲಿ ಕೆಲ್ಟಿಕ್ ಟ್ರೈಬ್ಸ್ ಮತ್ತೆ ರೋಮನ್ಸ್ ಮತ್ತೆ ಜರ್ಮೇನಿಕ್ಸ್ ಅನ್ನೋ ಆ, ಆ, ರಾಜರು ಈ ಜಾಗದಲ್ಲಿ ಆಳ್ದವರು. ಆ ಆಗಿನ ಕಾಲದ ನೈಟ್ಸ್, ಆಗಿನ ಕಾಲದ ವಾರಿಯರ್ಸ್ ಅವರ ಕಾಸ್ಟ್ಯೂಮ್ಗಳು.
കയറ് നോക്ക്. അയ്യോ. See? അതെന്തോ ഗ്രെയിൻസ് ആന്ന് തോന്നുന്നു.
Yeah, this is village, ನೋಡಿ. The tradition is different here.
ಆ
See there, no, it is like they throw papers and confetti. Hi. <laughs> Here.
ಸ್ನಾನ ಮಾಡ್ಬೇಕಪ್ಪ, ಅದು ಹೋಗಲ್ಲ ಅದು.
Okay, come. I'm back.